ನಮಸ್ತೆ. ಶ್ರೀ ಪರಮಕರುಣ ಪರಂಜ್ಯೋತಿಯ ಪವಾಡ. ನಾನು ಬೆಂಗಳೂರಿನ ವಿಜಯಲಕ್ಷ್ಮಿ. ತನ್ನ ಎಂಎಯನ್ನು ಮುಗಿಸಿದ್ದ ನನ್ನ ಸಹೋದರಿ ಅಂಜಲಿಗಾಗಿ ನಾವು ಸೂಕ್ತ ವರನನ್ನು ಹುಡುಕುತ್ತಿದ್ದೆವು. ಬಂದ ಹಲವಾರು ಮದುವೆ ಪ್ರಸ್ತಾಪಗಳಲ್ಲಿ ಒಂದು ಪ್ರಸ್ತಾಪವು ನಮ್ಮ ಇಷ್ಟದಂತಿತ್ತು. ಹುಡುಗ ಹೈದರಾಬಾದಿನವನಾಗಿದ್ದ. ಮದುವೆಯನ್ನು ನಿಶ್ಚಯಿಸಲಾಯಿತು. ಆದರೆ ಹುಡುಗನ ಕುಟುಂಬದವರು ಯಾವುದೇ ಸೂಕ್ತ ಕಾರಣವಿಲ್ಲದೆ ಮದುವೆಯನ್ನು ರದ್ದುಗೊಳಿಸಿದರು. ನಾವೆಲ್ಲರೂ ಗೊಂದಲದಲ್ಲಿದ್ದೆವು. ಅದೇ ಸಮಯದಲ್ಲಿ ಶ್ರೀ ಅಮ್ಮ ಭಗವಾನರ ದರ್ಶನವಿತ್ತು. ನಾನೊಂದು ಸೀರೆ ಮತ್ತು ಧೋತಿಯನ್ನು ಖರೀದಿಸಿ ದರ್ಶನಕ್ಕೆ ಹೋದೆ. ಅದೇ ಹುಡುಗನೊಂದಿಗೆ ನನ್ನ ಸಹೋದರಿಯ ಮದುವೆಯು ನಡೆಯುವಂತಾಗಬೇಕೆಂದು ಪ್ರಾರ್ಥಿಸಿದೆ. ಸೀರೆ ಮತ್ತು ಧೋತಿಯನ್ನು ಶ್ರೀ ಭಗವಾನರಿಗೆ ಅರ್ಪಿಸುವಾಗ ಶ್ರೀ ಭಗವಾನರಿಗೆ ಈ ನನ್ನ ಪ್ರಾರ್ಥನೆಯನ್ನು ಈಡೇರಿಸಿಕೊಡಬೇಕೆಂದು ಹೇಳಿದೆ. ದರ್ಶನವಾದ ಕೆಲವು ದಿನಗಳ ನಂತರ ಹುಡುಗನ ಕುಟುಂಬದವರು ಮದುವೆಯು ನಡೆಯಬೇಕೆಂದು ಹೇಳಲು ನಮ್ಮನ್ನು ಸಂಪರ್ಕಿಸಿದರು. ನನ್ನ ಸಹೋದರಿಯು ಅದೇ ಹುಡುಗನನ್ನು ಸಂತೋಷದಿಂದ ಮದುವೆಯಾದಳು. ಈಗ ಅವಳು ಎರಡು ಮಕ್ಕಳ ತಾಯಿಯಾಗಿದ್ದಾಳೆ. ಈ ಪವಾಡಕ್ಕಾಗಿ ಶ್ರೀ ಪರಂಜ್ಯೋತಿ ಕಲ್ಕಿ ನಿಮಗೆ ಅನಂತಾನಂತ ಧನ್ಯವಾದಗಳು.